ಆಯ್ತು, ಕೂತ್ಕೊಳ್ಳಿ ಸುರೇಶ್.
ಕೊಡಿ, ನಾನು ಅವ್ರು ಕೊಡಕ್ ಮುಂಚೆ ನಮಗೂ ಕೊಡಿ.
ಆಯ್ತು.
ಬರೀ ಇವ್ರದೇ ಸಭಾಧ್ಯಕ್ಷರೇ,
ಅಲ್ಲ, ಎಲ್ಲ
ಕೂತಿರೋರೆಲ್ಲ ಮಹಾನ್ ಭಾವರುಗಳು.
ಎಲ್ಲಾರು ತೆಗೀರಿ.
ಇವ್ರು ಕೆಲವರು ಎಕರೆ ಗಟ್ಟಲೆ ತಗೊಂಡೋದೈತೆ ನನ್ನ ಹತ್ರ, ಓಡಕ್ ಆಗ್ತಾ ಇಲ್ಲ.
ನಾವೇನಾದ್ರು ಕೆದರೋದಿಲ್ಲ, ನಮ್ದೇನೋ ಅಭ್ಯಂತರ ಇಲ್ಲ.
ಇವ್ರು ಬಿಜೆಪಿ ಅವ್ರು ಮಾಡಿರೋ ಅನಾಚಾರಗಳು ಎಕರೆ ಗಟ್ಟಲೆ ಇದಾವೆ ನನ್ನ ಹತ್ರ.
ಎಲ್ಲಾರು ತೆಗೀರಿ, ಎಲ್ಲಾರು ತೆಗೀರಿ,
ಒಬ್ಬರ ಮೇಲೆ ಟಾರ್ಗೆಟ್ ಮಾಡೋದಲ್ಲ, ಒಬ್ಬರ ಮೇಲೆ.
ಎಲ್ಲಾರ್ದು.
ಸುರೇಶ್ ಅವರೇ, ಆಯ್ತು, ಒಂದ್ ಸೆಕೆಂಡ್,
ಮಾನ್ಯ ಉಪ ಈ ಬಿಜೆಪಿ ಅವರು ಅಲ್ಲ
ಅಧ್ಯಕ್ಷರೇ,
ಒಂದು ಸೆಕೆಂಡ್, ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಸಭಾಧ್ಯಕ್ಷರೇ, ಅವ್ರು ಮಾತಾಡಕ್ ಮುಂಚೆ ನನ್ಗೂನು ಅವಕಾಶ ಕೊಡ್ಬೇಕು ಸಭಾಧ್ಯಕ್ಷರೇ.
ಸಂಜೆ ತನಕ ಟೈಮ್ ಇದೆ ಇವತ್ತು.
ಖಂಡಿತ
ಬರೀ ಹೇಳೋದಲ್ಲ,
ಒಂದ್ ಸೆಕೆಂಡ್ ಯತ್ನಾಳ್ ಅವರೇ, ಅಲ್ಲ ಯತ್ನಾಳ್ ಅವರೇ,
ಕೊಡ್ತಾರೆ.
ಹೇಳ್ತಾ ಇಲ್ಲ, ಎಲ್ಲಾ ಪಕ್ಷದವರು ಹೊಂದಾಣಿಕೆ ಮಾಡಿಕೊಂಡು karnataka ಲೂಟಿ ಮಾಡ್ಯಾರ, ಅವರೆಲ್ಲ ಹೆಸರು ಬಹಿರಂಗ ಆಗ್ಲಿ.
ಹೌದೌದು, ನಿಮ್ ಬಗ್ಗೆ ನಮ್ಗೆ ಬಹಳ ಗೌರವ ಇದೆ. ನೀವು ಎಲ್ಲ ತಿಳಿಸ್ತೀರಾ ಅಂತ, ನೀವು ಮಂಡಿಸ್ತೀರಾ,
ಕೊಡ್ಲಿ, ಅವಕಾಶ ಕೊಡ್ಲಿ.
ಈ ಅಡ್ಜಸ್ಟ್ಮೆಂಟ್
ನೀವೆಲ್ಲ ವಿಚಾರ ಮಂಡಿಸ್ತೀರಾ ಅಂತ ಬಹಳ ವಿಶ್ವಾಸ ಇದೆ.
ವಿಚಾರ ಮಂಚಾಗ ಐತೆ, ಒಂದ್ ಬಂಡಿ ಐತೆ,
ರಾಜಕಾರಣ ಬಂದ್ ಆಗ್ಲಿ karnatakaದಲ್ಲಿ.
ಅದಕ್ಕೆ ಮಾತಾಡೋಣ.
ವಿರೋಧ ಪಕ್ಷದವ್ರದ್ದು ಒಂದ್ ಬಂಡಿ ಐತೆ.
ಅಡ್ಜಸ್ಟ್ಮೆಂಟ್ ಇಂದ ನಮ್ಮ ಪಾರ್ಟಿಗೆ ಬಹಳ ದೊಡ್ಡ
ಅನಾಚಾರಗಳು ಮಾಡಿರೋದು ನೀವು, ಒಂದ್
ಅದು ದೊಡ್ಡ ಆಪಾದನೆ ಆಗುತ್ತೆ.
ನಿಮ್ಮ ಮೇಲೆ
ಬಂಡಿ ಐತೆ ನನ್ನ ಹತ್ರ.
ಅದಕ್ಕೆ
ಯತ್ನಾಳ್ ನಿಮ್ಮ ಮೇಲೆ ಆಗ್ತಿದ್ದಾರೆ ಅಪವಾದ.
ತಾವು ಪ್ರಶ್ನೆ.
ಅಪವಾದ, ಅದಕ್ಕೆ ಅಪವಾದ ಬರಬಾರ್ದು. ಇಲ್ಲಿ ಚರ್ಚೆ ಆಗ್ಬೇಕು.
ಹಾಗೆ
ಇಲ್ಲ ಎರಡು ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಅನ್ಕೊಂಡ್ಬಿಟ್ಟಿದ್ದಾರೆ ಜನ.
ಹಾಗೆ ಇದೆ.
ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಅನ್ಕೋತಾರೆ.
ಅಧ್ಯಕ್ಷರೇ,
ಅದು ನಾನು ಹೇಳ್ತೇನೆ, ಯಾವ್ದು ಫಿಕ್ಸಿಂಗ್ ಇಲ್ಲ ಅಂತ ನಾನು ಹೇಳ್ಬಿಡ್ತೇನೆ.
ಹಾಗಾಗಿ ಇಲ್ಲಿ ಯಾವ್ದು ಮ್ಯಾಚ್ ಫಿಕ್ಸಿಂಗ್ ಇಲ್ಲ. ನಾವೆಲ್ಲನೂ ಆಡಳಿತ ಪಕ್ಷ, ಪ್ರತಿಪಕ್ಷ, ಜನಪರವಾಗಿದ್ದೀವಿ, ಚರ್ಚೆ ಮಾಡ್ತೀವಿ, ಎಲ್ಲ ಮುಕ್ತವಾಗಿ ಜನಕ್ಕೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ ನಾವು.
ಅಧ್ಯಕ್ಷರೇ, ಈಗ
ಅದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಇವನ್ ಮುಖ್ಯಮಂತ್ರಿಗಳು ಇದಕ್ಕೆ ಸಹಮತ ಇದೆ ಅಂತ ನನ್ಗೆ ವಿಶ್ವಾಸ ಇದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ಅಧ್ಯಕ್ಷರೇ, ಈಗ
ಏನ್ ವಿರೋಧ ಪಕ್ಷದವರೇ ಮಾಡ್ಬೇಕಾ?
ಬೇರೆಯವ್ರ ಮೇಲೆ ಇದ್ರ ಪ್ರಶ್ನೆ ಇದ್ದಿದ್ದಿಲ್ಲ,
ಇಲ್ಲ ನಾವು ಆಡಳಿತ ಪಕ್ಷದವರು
ಅಧ್ಯಕ್ಷರೇ, ಈಗ
ಮುಖ್ಯಮಂತ್ರಿಗಳ
ಮಾಡ್ತೀವಿ,
ಈ ವಿಷಯ ತೆಗೆದ ಮೇಲೆ
ಮೇಲೆ ನೇರ ಆಪಾದನೆ ಐತಿ,
ನಿಮ್ಮವು ಎಲ್ಲಾನು ಹೇಳ್ಬೇಕಲ್ಲ.
ಆಯ್ತು, ಈಗ
ಬಿಜೆಪಿ ಅದಾರೆ, ಜೆಡಿಎಸ್ ಅದಾರೆ,
ಅದ್ರ ಬಗ್ಗೆ ಚರ್ಚೆ ಆಗುವಂತ ಅವಶ್ಯಕತೆ ಐತೆ.
ಆಯ್ತು, ಈಗ
ಒಮ್ಮೆ
ಅವ್ರು ಕ್ಲಾರಿಫಿಕೇಶನ್ ಕೊಡ್ಲಿ.
ನನ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಅವಕಾಶ, ಮಾತಾಡಿದ್ರಲ್ಲ ತಾವೆಲ್ಲ ಬೆಲ್ಲದ ಒಂದ್ ಸೆಕೆಂಡ್.
ಎಲ್ಲಾರ್ದು ಅಡ್ಜಸ್ಟ್ಮೆಂಟ್ ರಾಜಕಾರಣ ಗೊತ್ತಾಗ್ಲಿ ಒಮ್ಮೆ.
ಆಯ್ತು ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ,
ಯಾರ್ಯಾರು ಕೂಡಿ ಎಷ್ಟು ಲೂಟಿ ಮಾಡ್ಯಾರ, ಬಿಜೆಪಿ, ಕಾಂಗ್ರೆಸ್, ಜೆಡಿ, ಯಾರ್ಯಾರು ಅಡ್ಜಸ್ಟ್ಮೆಂಟ್ ಎಟ್ಟೈತಿ ನಮ್ಗ ಆ ಅಳತೆ ಮಾಪಬೇಕಾಗಿತ್ತು. ರಾಜ್ಯದ ಜನತೆಗೆ ನಾವು ತೋರಿಸ್ಬೇಕಾಗಿತ್ತು.
ಆಯ್ತು, ಈಗ
ಇವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರ, ಮುಂದಿನ ಸಲ ಇವರೆಲ್ಲ ಮನಿ ಕಳ್ಸ್ರಿ, ಪ್ರಾಮಾಣಿಕರಿದ್ದವ್ರು ಮುಂದೆ ತಗೊಂಡ್
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮಂತ್ರಿ ಅವ್ರು, ಒಂದ್ ಸೆಕೆಂಡ್.
ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ ಸಭಾಧ್ಯಕ್ಷ, ನಾನು ವಿಚಾರ ಅಲ್ಲ ಸಭಾಧ್ಯಕ್ಷ, ವಿಚಾರಕ್ಕೆ ಹೋಗಲ್ಲ ಸಭಾಧ್ಯಕ್ಷ.
ಅಲ್ಲ ಬೇಡ, ಮಂತ್ರಿ ಅವ್ರು ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಬೇಡ ಬೇಡ, ನನ್ಗೆ
ವಿರೋಧ ಪಕ್ಷದವರು ಎಕರೆ ಗಟ್ಟಲೆ ತಗೊಂಡವರು ಸುಳ್ಳು ಅಡ್ರೆಸ್ ಕೊಟ್ಬಿಟ್ಟು,
ಹೊರ ಬರ್ಬೇಕು, ಹೊರ ಬರ್ಬೇಕು.
ಹೊರಗೆ
ಆಚೆ ಬರ್ಬೇಕು.
ಕೊಡ, ಅವಕಾಶ ಕೊಡಿ, ಅವಕಾಶ ಕೊಡಿ.
ನಾವೇನ್ ತಡೀತಾ ಇಲ್ವಾ? ನಾವೇನ್ ಅಡ್ಡ ಬರ್ತಿಲ್ಲ, ನಾವೇನ್ ತಡೀತಾ ಇಲ್ಲ.
ಆಯ್ತು
ನೀವ್ ಹೇಳಿದ್ರೆ ಕೇಳಲ್ಲ ರೀ,
ಪಾಪ ಅವ್ರು ಹೊರಗ್ ತರಕ್ಕೆ ಅವಕಾಶ ಮಾಡ್ಕೊಡ್ತಾ ಇದೀವಿ, ಅವ್ರು ಹೊರಗ್ ತರಕ್ಕೆ ಅವಕಾಶ ಮಾಡ್ಕೊಡ್ತಾ ಇದೀವಿ.
ಕೇಳಲ್ಲ. ನೀವ್ ಹೇಳಿದ್ರೆ ಪೀಠ ಕೊಡ್ಲಿ ಅವಕಾಶ.
ಹೊರಗ್ ತರ್ಬೇಕು. ಪಾಪ ತಡೆದು ಹಿಡ್ಕೊಂಡಿದ್ದಾರೆ, ಹೊರಗ್ ಬರ್ಬೇಕು, ಹೊರಗ್ ಬರ್ಲಿ.
ನಿಮ್ ತರ ನಾನು ದಬ್ಬಾಳಿಕೆ ಮಾಡಲ್ಲ. ಪೀಠ ಅವಕಾಶ ಕೊಡ್ಲಿ ಸರ್.
ಅಧ್ಯಕ್ಷರೇ,
ನಿಮ್ಮನ್ನ ಮೆಚ್ಚುತ್ತೀವಿ, ನಿಮ್ಮನ್ನ ಮೆಚ್ಚುತ್ತೀವಿ, ನಿಮ್ಮನ್ನ
ಮಾನ್ಯ
ಖರ್ಗೆ ಅವರೇ,
ಮೆಚ್ಚುತ್ತೀವಿ.
ಅಶ್ವತ್ಥನಾರಾಯಣ, ಒಂದ್ ನಿಮಿಷ ಇರು, ಒಂದ್ ನಿಮಿಷ
ಬಹಳ ಸಂತೋಷ,
ಕನ್ನಡ ಸಂಸ್ಕೃತಿ ಸಚಿವರೇ ಕೂತ್ಕೊಳ್ಳಿ.
ಕೇಳಿಸ್ಕೊ. ಮಾನ್ಯ ಯತ್ನಾಳ್ ಸಾಹೇಬ್ರದ್ದು ಏನೈತೆ?
ಬಹಳ ಸಂತೋಷ.
ಮಂತ್ರಿ ಅವರು ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ನೀವು ಅವ್ರಿಗೆ ಅಲ್ಲ, ನೀವು ಹೇಳಿದ ಮೇಲೆನೆ ಕೊಡ್ತೀನಿ ಸಭಾಧ್ಯಕ್ಷ.
ಏನು
ಆಯ್ತು, ನಾ ಮಾತಾಡ್ತೇನೆ ಈಗ.
ನಿಮ್ಮ ಮಾತು ಮೀರಿ ಹೋಗಲ್ಲ ಸರ್, ನಿಮ್ಮ ಮಾತು ಮೀರಿ ಹೋಗಲ್ಲ.
ಬೇಡ ಇಲ್ಲಿ
ನೀವು ಪರ್ಮಿಷನ್ ಕೊಟ್ಟ ಮೇಲೆನೆ ಹೋಗ್ತೀನಿ, ನೀವು ಪರ್ಮಿಷನ್ ಕೊಟ್ಮೇಲೆನೆ ಹೋಗ್ತೀನಿ.
ನಾನ್ ಮಾತಾಡ್ತೇನೆ ಈಗ, ನಾನೀಗ ಮಾತಾಡ್ತೇನೆ.
ಇವ್ರ ಜಾತಕ ಏನು ಅಂತ ಗೊತ್ತಾಗ್ತದೆ ಅವಾಗ.
ಒಳ್ಳೇದು.